ನಮಸ್ಕಾರ ವೀಕ್ಷಕರೇ, ಗಗನ್ ಶ್ರೀನಿವಾಸ್ ಈ ಹೆಸರನ್ನ ಕೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಅದೇ ಡಾಕ್ಟರ್ ಬ್ರೋ ಅಂದ್ರೆ ಮಕ್ಕಳಿಂದ ಹಿಡಿದು ಅಜ್ಜಿಯಂದಿರವರೆಗೂ ಎಲ್ಲರಿಗೂ ಗೊತ್ತಿರೋ ಹೆಸರು. ಹೌದು, ಡಾಕ್ಟರ್ ಬ್ರೋ ಬಗ್ಗೆ ನಾವು ಸ್ಪೆಷಲ್ ಆಗಿ ಹೇಳಬೇಕು ಅನ್ನೋದೇನೂ ಇಲ್ಲ. ಯಾಕಂದ್ರೆ ಕರ್ನಾಟಕದಲ್ಲಿ ಆ ಲೆವೆಲ್ಗೆ ಪಾಪ್ಯುಲಾರಿಟಿ ಹೊಂದಿರೋ ಯೂಟ್ಯೂಬರ್ ಇನ್ನೊಬ್ಬ ಇಲ್ಲ ಅಂದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚೆಗಂತೂ ಕರ್ನಾಟಕ ಮಾತ್ರವಲ್ಲದೆ ಇತರೆ ರಾಜ್ಯಗಳಲ್ಲೂ ಕೂಡ ಡಾಕ್ಟರ್ ಬ್ರೋ ವಿಡಿಯೋಗಳಿಗಾಗಿ ಕಾಯ್ತಾ ಇರೋ ಅಭಿಮಾನಿಗಳ ಬಳಗವೇ ಇದೆ. ಇಂತಹ ಡಾಕ್ಟರ್ ಬ್ರೋ ಒಂದು ಸ್ವಲ್ಪ ದಿನ ಯಾವ ವಿಡಿಯೋ ಪೋಸ್ಟ್ ಮಾಡದೇ ಇದ್ದಿದ್ದು ಇಡೀ ಕರ್ನಾಟಕದ ಸೋಷಿಯಲ್ ಮೀಡಿಯಾ ಬಳಕೆದಾರರನ್ನ ಕಂಗೆಡಿಸಿತ್ತು. ಡಾಕ್ಟರ್ ಬ್ರೋ ಎಲ್ಲಿದ್ದಾರೆ ಅನ್ನೋದೇ ದೊಡ್ಡ ಸುದ್ದಿ ಆಗೋ ಹಾಗೆ ಮಾಡಿತ್ತು. ಅಂತಹ ಪಾಪ್ಯುಲಾರಿಟಿ ಹೊಂದಿರೋ ಡಾಕ್ಟರ್ ಬ್ರೋ ಈಗ ಪ್ರತ್ಯಕ್ಷ ಆಗಿದ್ದಾರೆ. ಮತ್ತೆ ತಮ್ಮ ಚಾನೆಲ್ನಲ್ಲಿ ಕಂಟೆಂಟ್ ಅಪ್ಲೋಡ್ ಮಾಡಿದ್ದಾರೆ. ಆದ್ರೆ ಮೊದಲ ಬಾರಿಗೆ ಅವರ ವಿರುದ್ಧ ನೆಗೆಟಿವ್ ಟಾಕ್ ಹರಿದಾಡ್ತಾ ಇದೆ. ಹಾಗಿದ್ರೆ ಡಾಕ್ಟರ್ ಬ್ರೋ ಟೀಕೆಗೆ ಗುರಿಯಾಗ್ತಾ ಇರೋದು ಯಾಕೆ? ಯಾವ ಕಾರಣಕ್ಕೆ ಕೆಲವರು ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ? ಏನಿದು ಚೀನಾ ಜೈಲಿನ ರಹಸ್ಯ? ಎಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಾಧನೆಗೆ ವಯಸ್ಸಿನ ಲಿಮಿಟ್ ಇಲ್ಲ ಅನ್ನೋದನ್ನ ತೋರಿಸಿಕೊಟ್ಟಿದ್ದೇ ನಮ್ಮ ದೇವರು. ಚಿಕ್ಕ ವಯಸ್ಸಲ್ಲೇ ವಿಶ್ವದ ಹಲವು ದೇಶಗಳನ್ನ ಸುತ್ತಾಡಿ ಅಚ್ಚ ಕನ್ನಡದಲ್ಲಿ ಮಾಹಿತಿ ನೀಡಿ ಕನ್ನಡಿಗರೆಲ್ಲರ ಮನಗೆದ್ದ ಡಾಕ್ಟರ್ ಬ್ರೋ ಒಂದು ಚಿಕ್ಕ ಬ್ರೇಕ್ ತೆಗೆದುಕೊಂಡು ಮತ್ತೆ ಪ್ರತ್ಯಕ್ಷ ಆಗಿದ್ದಾರೆ. ಸದ್ಯ ಅಯೋಧ್ಯ ರಾಮ ಮಂದಿರದಲ್ಲಿ ಉದ್ಘಾಟನಾ ಕಾರ್ಯಗಳು ಭರದಿಂದ ಸಾಗ್ತಾ ಇರೋ ಹಿನ್ನೆಲೆ ಅಯೋಧ್ಯೆ ಬಗ್ಗೆ ಡಾಕ್ಟರ್ ಬ್ರೋ ಸವಿವರವಾದ ಕಂಟೆಂಟ್ ಒಂದನ್ನ ಮಾಡಿ ಹಾಕಿದ್ರು. ಅದು ಅಪ್ಲೋಡ್ ಆಗಿ ಮಿಲಿಯನ್ ಗಟ್ಟಲೆ ವ್ಯೂಗಳನ್ನ ಪಡೆದಿತ್ತು. ಇದು ಒಂದು ಕಡೆ ಆದ್ರೆ ಆ ಕಂಟೆಂಟ್ ಹಾಕಿದ ಬೆನ್ನಲ್ಲೇ ಡಾಕ್ಟರ್ ಬ್ರೋಗೆ ವಿರೋಧಿ ಬಣ ಹುಟ್ಟಿಕೊಂಡಿದೆ. ಟ್ರೆಡಿಷನಲ್ ಡ್ರೆಸ್ನಲ್ಲಿ ಅಯೋಧ್ಯೆಯ ಪರಿಚಯ ಮಾಡ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಡಾಕ್ಟರ್ ಬ್ರೋ ವಿರುದ್ಧ ಅಪಸ್ವರ ಕೇಳಿ ಬರೋಕೆ ಶುರುವಾಗಿದೆ. ಎಸ್, ಸಲ್ಮಾನ್ ರಾಜಾ ಅನ್ನೋ ಅಕೌಂಟ್ ಒಂದರಿಂದ ಡಾಕ್ಟರ್ ಬ್ರೋ ವಿರುದ್ಧ ಅಪಸ್ವರ ಎದ್ದಿದೆ. ಅಯೋಧ್ಯೆ ರಾಮ ಮಂದಿರದ ಕಂಟೆಂಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದಂತೆ ಸಲ್ಮಾನ್ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಡಾಕ್ಟರ್ ಬ್ರೋ ಬಗ್ಗೆ ಎಲ್ಲಿಯವರೆಗೆ ಜನರು ಹಾಡಿ ಹೊಗಳಿದ್ದೆಲ್ಲ ವ್ಯರ್ಥ ಆಯ್ತು. ನಮ್ಮ ಬದ್ಧತೆಗೆ ವಿರುದ್ಧವಾಗಿ ಆತ ಅಯೋಧ್ಯೆಗೆ ಹೋಗಿ ಬಂದಿದ್ದಾನೆ. ಆತನನ್ನ ಹೊಗಳಿ ಅಟ್ಟಕ್ಕೇರಿಸಿ ತಪ್ಪು ಮಾಡಿದ್ವಿ. ಡಾಕ್ಟರ್ ಬ್ರೋ ಒಬ್ಬ ಜಾತಿವಾದಿ, ಹೀಗೆ ನಾನಾ ರೀತಿಯಲ್ಲಿ ಗಗನ್ರನ್ನ ದೂಷಿಸಲಾಗ್ತಾ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ವಿಚಾರವನ್ನ ಆ ವ್ಯಕ್ತಿ ಹಂಚಿಕೊಂಡಿದ್ದಾನೆ. ಅದೇನಂದ್ರೆ ಡಾಕ್ಟರ್ ಬ್ರೋರನ್ನ ಚೀನಾದಲ್ಲಿ ಜೈಲಿಗೆ ಹಾಕಲಾಗಿತ್ತು ಅಂತ. ಈ ವಿಚಾರ ಈಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟುಹಾಕಿದೆ. ಯಾಕಂದ್ರೆ 2 ತಿಂಗಳು ಯಾವ ಕಂಟೆಂಟ್ ಕೂಡ ಹಾಕದೇ ಇದ್ದ ಡಾಕ್ಟರ್ ಬ್ರೋ ಅಕೌಂಟ್ನಿಂದ ಕೊನೆಯದಾಗಿ ಪೋಸ್ಟ್ ಆಗಿದ್ದ ವಿಡಿಯೋ ಚೀನಾ ದೇಶದ್ದು. ಆದ್ರಿಂದ ಗಗನ್ ಚೀನಾದಲ್ಲಿ ಅರೆಸ್ಟ್ ಆಗಿದ್ರ ಅನ್ನೋ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅಯೋಧ್ಯೆಗೆ ಹೋಗಿದ್ದಕ್ಕಾಗಿ ಡಾಕ್ಟರ್ ಬ್ರೋರನ್ನ ದ್ವೇಷಿಸ್ತಾ ಇರೋ ವ್ಯಕ್ತಿ ಹೇಳೋ ಪ್ರಕಾರ ಚೀನಾದಲ್ಲಿ ಡಾಕ್ಟರ್ ಬ್ರೋರನ್ನ ಅರೆಸ್ಟ್ ಮಾಡಲಾಗಿತ್ತಂತೆ.
ಇದರಿಂದ ಅವರ ಮನೆಯಲ್ಲಿ ಟೆನ್ಷನ್ ಶುರುವಾಗಿತ್ತಂತೆ. ಮಗನನ್ನ ಬಿಡಿಸಿಕೊಂಡು ಬರೋದಕ್ಕೆ ಅವರ ಪೋಷಕರು ಕೇಂದ್ರ ಸರ್ಕಾರದ ಸಹಾಯ ಪಡೆದಿದ್ರಂತೆ. ಆಗ ಮೋದಿ ಸರ್ಕಾರ ಒಂದು ಒಪ್ಪಂದವನ್ನ ಮಾಡಿಕೊಳ್ಳುತ್ತಂತೆ. ಅದೇನಂದ್ರೆ, ಆತ ರಿಲೀಸ್ ಆಗಿ ಭಾರತಕ್ಕೆ ವಾಪಸ್ ಬರ್ತಾ ಇದ್ದಂತೆ ಅಯೋಧ್ಯೆಗೆ ತೆರಳಬೇಕು, ರಾಮ ಮಂದಿರದ ಬಗ್ಗೆ ವಿವರವಾದ ವಿಡಿಯೋವೊಂದನ್ನ ಮಾಡಬೇಕು, ಮುಂದಿನ ದಿನಗಳಲ್ಲಿ ಪ್ರಧಾನಿ ಮೋದಿಯನ್ನ ಹೊಗಳಬೇಕು. ಹೀಗೆ ನಾನಾ ಒಪ್ಪಂದಗಳಿಗೆ ಆತನ ಕುಟುಂಬಸ್ಥರು ಸಹಿ ಹಾಕಿದ್ದಾರೆ. ಆದ್ರಿಂದ ಡಾಕ್ಟರ್ ಬ್ರೋ ಅಯೋಧ್ಯೆ ವಿಡಿಯೋ ಮೂಲಕ ಮತ್ತೆ ಯೂಟ್ಯೂಬ್ ನಲ್ಲಿ ಆಕ್ಟಿವ್ ಆಗಿದ್ದಾರೆ. ಹೀಗೆ ಆಧಾರವಿಲ್ಲದೆ ನಾನಾ ಆಪಾದನೆಗಳನ್ನ ಸಲ್ಮಾನ್ ಅನ್ನೋ ವ್ಯಕ್ತಿ ಮಾಡಿದ್ದಾರೆ. ಈ ಪೋಸ್ಟ್ ನೋಡ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಡಾಕ್ಟರ್ ಬ್ರೋ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಇಲ್ಲ ಸಲ್ಲದ ಆರೋಪ ಮಾಡಿದ ವ್ಯಕ್ತಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೌದು, ಜಗತ್ತಿನ ಅದೆಷ್ಟೋ ದೇಶಗಳನ್ನ ಸುತ್ತಿ ಬಂದಿರೋ ಡಾಕ್ಟರ್ ಬ್ರೋ ಅತ್ಯಂತ ಡೇಂಜರಸ್ ಸ್ಥಳಗಳಿಗೂ ಕೂಡ ಭೇಟಿ ನೀಡಿ ಅಲ್ಲಿನ ವಿವರಣೆಯನ್ನ ನೀಡಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೇ ಧರ್ಮ, ಜಾತಿ ಯಾವುದನ್ನು ನೋಡದೆ ಆಯಾ ಸ್ಥಳದ ಮಾಹಿತಿಯನ್ನ ಇದ್ದ ಹಾಗೆ ಜನರಿಗೆ ತಲುಪಿಸಿದ್ದಾರೆ. ತಾಲಿಬಾನ್ ಆಡಳಿತವಿರೋ ಅಫ್ಘಾನಿಸ್ತಾನ, ಪಾಕಿಸ್ತಾನಕ್ಕೂ ತೆರಳಿ ಅಲ್ಲಿನ ಪರಿಸ್ಥಿತಿ ಏನು, ಆ ಜಾಗಗಳ ಇತಿಹಾಸ ಏನು ಅನ್ನೋದನ್ನ ಜನರ ಮುಂದಿಟ್ಟಿದ್ದಾರೆ. ಆದ್ರೆ ಅಂತಹ ದೇಶಗಳಿಗೆ ಹೋಗಿ ಬಂದಾಗ ಎದುರಾಗದ ಪ್ರಶ್ನೆಗಳು ಹಾಗೂ ಟೀಕೆಗಳು ಅಯೋಧ್ಯೆಗೆ ಹೋಗಿ ಬಂದಾಗ ಯಾಕೆ ಅನ್ನೋದು ಜನ ಮಾಡ್ತಾ ಇರೋ ಪ್ರಶ್ನೆ. ಅಯೋಧ್ಯೆಗೆ ಅದರದ್ದೇ ಆದ ಇತಿಹಾಸ ಇದೆ. ರಾಮಾಯಣದ ಅದೆಷ್ಟೋ ಕತೆಗಳಿಗೆ ಅಯೋಧ್ಯೆಯ ಭೂಮಿ ಸಾಕ್ಷಿಯಾಗಿದೆ. ಹೇಗೆ ಬೇರೆ ದೇಶದ ಇತಿಹಾಸವನ್ನ ಡಾಕ್ಟರ್ ಬ್ರೋ ಜನರಿಗೆ ತಿಳಿಸಿದರೋ ಅದೇ ರೀತಿ ಅಯೋಧ್ಯೆಯ ಇತಿಹಾಸವನ್ನು ಕೂಡ ಜನರಿಗೆ ತಿಳಿಸಿದ್ದಾರೆ. ಇದ್ದ ವಿಚಾರವನ್ನ ಇದ್ದ ಹಾಗೆ ಹೇಳಿದ್ರೆ ನಿಮಗ್ ಯಾಕೆ ಸಂಕಟ ಅಂತ ಆರೋಪ ಮಾಡ್ತಾ ಇರೋ ವ್ಯಕ್ತಿಗಳನ್ನ ನೆಟ್ಟಿಗರು ಪ್ರಶ್ನೆ ಮಾಡ್ತಿದ್ದಾರೆ. ಅಂದಹಾಗೆ ವಿರೋಧ ಮಾಡುವಂತ ವಿಚಾರಗಳು ಆ ವಿಡಿಯೋದಲ್ಲಿ ಏನಿದೆ ಅಂತ ನೋಡ್ತಾ ಹೋದ್ರೆ ನಿಮಗೆ ಏನೂ ಸಿಗೋದಿಲ್ಲ. ಸರಯೂ ನದಿ ದಡದಿಂದ ಮಾಹಿತಿ ನೀಡೋದಕ್ಕೆ ಆರಂಭಿಸಿರೋ ಡಾಕ್ಟರ್ ಬ್ರೋ ಅಯೋಧ್ಯೆ ನಗರ, ಅಲ್ಲಿ ನಡೀತಾ ಇರೋ ಕೆಲಸಗಳು, ಅಲ್ಲಿನ ಅಭಿವೃದ್ಧಿ ಕಾಮಗಾರಿಗಳು, ಶ್ರೀರಾಮನ ಇತಿಹಾಸ, ಶ್ರೀರಾಮನ ಜನ್ಮಸ್ಥಳ, ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋ ಜಾಗದಲ್ಲಿ ನೇತು ಹಾಕಿರುವ ಫಲಕಗಳು, ವಿವಿಧ ರಾಜ್ಯ ಹಾಗೂ ವಿದೇಶದಿಂದ ಬಂದಿರುವ ಕೊಡುಗೆಗಳು, ಕರ್ನಾಟಕದಿಂದ ವಿಗ್ರಹಗಳ ಕೆತ್ತನೆಗಾಗಿ ಬಂದಿರುವ ಕಲ್ಲುಗಳು, ಹೀಗೆ ಪ್ರತಿಯೊಂದು ವಿಚಾರದ ಬಗ್ಗೆ ದೃಶ್ಯ ಸಮೇತ ವರದಿ ನೀಡ್ತಾ ಹೋಗ್ತಾರೆ ಡಾಕ್ಟರ್ ಬ್ರೋ. ಅಲ್ಲದೆ ರಾಮಾಯಣದಂತಹ ಮಹಾನ್ ಗ್ರಂಥವನ್ನ ರಚಿಸಿದ ವಾಲ್ಮೀಕಿ ಮಹರ್ಷಿಗಳ ಭವನ ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ನೀಡಿದ್ದಾರೆ. ಇದರ ಜೊತೆಗೆ ಅಯೋಧ್ಯೆಯಲ್ಲಿ ಸದ್ಯ ಪೂಜಾ ಕಾರ್ಯಗಳು ಹೇಗೆ ನಡೆಯುತ್ತವೆ, ಸರಯೂ ನದಿಯ ಆರತಿ ಹೇಗಿರುತ್ತೆ, ಇವೆಲ್ಲವನ್ನ ರಿವೀಲ್ ಮಾಡ್ತಾರೆ. ಬಳಿಕ ಸೀತಾಮಾತೆಯ ತವರು ನೇಪಾಳಕ್ಕೂ ಭೇಟಿ ನೀಡಿ ಅಲ್ಲಿನ ಇತಿಹಾಸ, ಅಲ್ಲಿನ ವೈಶಿಷ್ಟ್ಯ ಹಾಗೂ ಅಲ್ಲಿನ ಹೋಟೆಲ್ ಸೇರಿ ಎಲ್ಲಾ ಮಾಹಿತಿಗಳನ್ನ ಹೊರಹಾಕ್ತಾರೆ. ಎಸ್, ಎಲ್ಲ ದೇಶಗಳ ಬಗ್ಗೆ ಹೇಳಿದ ಹಾಗೆಯೇ ಅಯೋಧ್ಯೆಯ ಬಗ್ಗೆಯೂ ಕೂಡ ಡಾಕ್ಟರ್ ಬ್ರೋ ವಿವರಿಸಿದ್ದಾರೆ. ಇದರಲ್ಲಿ ಟೀಕಿಸೋದಕ್ಕೆ ಏನಿದೆ? ಉದ್ದೇಶಪೂರ್ವಕವಾಗಿ ದ್ವೇಷವನ್ನ, ಟೀಕೆಗಳನ್ನ ಹರಡೋಕೆ ಯತ್ನಿಸಿದ್ರೆ ಯಾರೂ ಕೂಡ ಕ್ಯಾರೆ ಮಾಡಲ್ಲ ಅಂತ ಅಪಸ್ವರ ಎತ್ತುತ್ತಿರೋ ವ್ಯಕ್ತಿಗಳಿಗೆ ನೆಟ್ಟಿಗರು ಖಡಕ್ಕಾಗಿ ಉತ್ತರ ಕೊಡ್ತಾ ಇದ್ದಾರೆ. ಇನ್ನು ಎಲ್ಲರಿಗೂ ಕಾಡ್ತಾ ಇರೋ ಪ್ರಶ್ನೆ ಅಂದ್ರೆ, ಚೀನಾದಲ್ಲಿ ಡಾಕ್ಟರ್ ಬ್ರೋ ಅರೆಸ್ಟ್ ಆಗಿದ್ರ? ಒಂದು ವೇಳೆ ಆಗಿದ್ದಿದ್ರೆ ಅದು ಯಾವ ಕಾರಣಕ್ಕೆ ಅಂತ.
ಮೊದಲನೇದಾಗಿ ಹೇಳ್ಬೇಕಂದ್ರೆ ಡಾಕ್ಟರ್ ಬ್ರೋ ಅರೆಸ್ಟ್ ಆಗಿದ್ರು ಅನ್ನೋದಕ್ಕೆ ಯಾವ ಸಾಕ್ಷಿಯೂ ಇಲ್ಲ. ಇನ್ನು ಚೀನಾ ವಿಡಿಯೋದಲ್ಲಿ ಅಂತಹ ಆಕ್ಷೇಪಾರ್ಹ ವಿಚಾರಗಳು ಕೂಡ ಯಾವುದೂ ಇರಲಿಲ್ಲ. ಚೀನಾ ಸಿಟಿ ಹೇಗಿದೆ, ಅಲ್ಲಿನ ರಾಜಕೀಯ ಪರಿಸ್ಥಿತಿ ಹೇಗಿದೆ, ಅಲ್ಲಿನ ಜನಜೀವನ ಹೇಗಿದೆ, ಅಲ್ಲಿನ ಕೆಲ ಸ್ಥಳಗಳ ಇತಿಹಾಸ ಏನು, ಇವೆಲ್ಲವನ್ನ ಡಾಕ್ಟರ್ ಬ್ರೋ ತಿಳಿಸಿದ್ರು. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಚೀನಾದ ಮಹಾಗೋಡೆಯ ಇತಿಹಾಸ, ಚೀನಾ ಗೋಡೆ ಈಗ ಹೇಗಿದೆ, ಹೀಗೆ ಎಲ್ಲಾ ವಿಚಾರವನ್ನ ಸವಿವರವಾಗಿ ಹೇಳಿದ್ರು. ಎಲ್ರಿಗೂ ತಿಳಿದಿರೋ ಹಾಗೆ ಡಾಕ್ಟರ್ ಬ್ರೋ ಒಂದು ದೇಶವನ್ನ ಸುತ್ತಿ ಅಲ್ಲಿನ ಮಾಹಿತಿ ತಿಳಿದುಕೊಂಡು ಬಂದ ನಂತರ ಆ ವಿಡಿಯೋವನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾರೆ ಅಂತ. ಹಾಗಿದ್ಮೇಲೆ ಅವರು ಚೀನಾದಲ್ಲಿ ಅರೆಸ್ಟ್ ಆಗೋಕೆ ಸಾಧ್ಯವಿಲ್ಲ ಅನ್ನೋದು ಕಾಮನ್ ಸೆನ್ಸ್ ಅಂತ ನೆಟ್ಟಿಗರು ಖಡಕ್ಕಾಗಿ ಉತ್ತರ ಕೊಡ್ತಿದ್ದಾರೆ. ಇದಿಷ್ಟೇ ಅಲ್ಲದೆ ಡಾಕ್ಟರ್ ಬ್ರೋ ನಾಪತ್ತೆ ಆಗಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದ್ದಂತೆ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋ ವಿಚಾರವನ್ನ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಫೋಟೋಗಳ ಸಮೇತ ರಿವೀಲ್ ಮಾಡಲಾಗಿತ್ತು. ಡಾಕ್ಟರ್ ಬ್ರೋ ಟ್ರಿಪ್ ಎಂಜಾಯ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿತ್ತು. ಇಷ್ಟೆಲ್ಲಾ ತಿಳಿದ ಮೇಲೂ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸೋದು ಸರಿಯಲ್ಲ ಅಂತ ಜನರು ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ನಿಮಗೆ ನೆನಪಿರಬಹುದು, ಈ ಹಿಂದೆ ಡಾಕ್ಟರ್ ಬ್ರೋ ಚೀನಾಗೆ ತೆರಳಿದ್ದಾಗ ಒಂದು ಮಾತನ್ನ ಹೇಳಿದ್ರು. ನಮ್ಮ ದೇಶದಲ್ಲಿ ಜನರು ಜಾತಿ ಜಾತಿ ಅಂತ ಕಿತ್ತಾಡ್ತಾರೆ, ಆದ್ರೆ ಇಲ್ಲಿ ನೋಡಿ ಇವರು ಅಭಿವೃದ್ಧಿ ಕಡೆಗೆ ಗಮನ ಹರಿಸ್ತಾರೆ ಅಂತ. ಆಗ ಎಡಪಂಥೀಯರೆಲ್ಲರೂ ಡಾಕ್ಟರ್ ಬ್ರೋ ಹೇಳಿದ್ದು ಸರಿ, ಬಲಪಂಥೀಯರು ಡಾಕ್ಟರ್ ಬ್ರೋಗೆ ದೇಶದ್ರೋಹಿ ಪಟ್ಟ ಕಟ್ತಾರೆ ಅನ್ನೋ ಮಾತನ್ನ ಹೇಳಿರ್ತಾರೆ. ಆದ್ರೆ ಅಯೋಧ್ಯೆ ಬಗ್ಗೆ ಹೇಳಿದ್ದೆ ತಡ ಡಾಕ್ಟರ್ ಬ್ರೋ ಬಗ್ಗೆ ಹಾಡಿ ಹೊಗಳಿದ್ದವರು ಕೋಪಗೊಳ್ತಾ ಇದ್ದಾರೆ. ಈ ಇಬ್ಬಗೆ ನೀತಿ ಯಾಕೆ ಅಂತ ಜನ ಅವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ ಡಾಕ್ಟರ್ ಬ್ರೋ ವೈರಿಗಳೇ ಇಲ್ಲದ ಎಲ್ಲರ ಅಚ್ಚುಮೆಚ್ಚಿನ ಯೂಟ್ಯೂಬರ್ ಅನ್ನೋದು. ಇತರೆ ಧರ್ಮಗಳ ಪವಿತ್ರ ಸ್ಥಳ, ಅವರ ಧಾರ್ಮಿಕತೆಯ ಇತಿಹಾಸದ ಬಗ್ಗೆ ಹೇಳಿದಾಗ ಉಂಟಾಗದ ಸಮಸ್ಯೆ ಹಿಂದೂಗಳ ಪವಿತ್ರ ಸ್ಥಳ ಅಯೋಧ್ಯೆ ಬಗ್ಗೆ ಹೇಳಿದಾಗ ಯಾಕೆ ಬಂತು ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಒಟ್ನಲ್ಲಿ ಜನರಿಗೆ ಉಪಯುಕ್ತ ಮಾಹಿತಿ ಹೇಳಿದ್ರೂ ಅಪಸ್ವರ ಎತ್ತುವವರು ಇರ್ತಾರೆ ಅನ್ನೋದು ವಿಪರ್ಯಾಸವೇ ಸರಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.